ಇಲ್ರಿ, ಟ್ಯಾಕ್ಸ್ ಕಟ್ಟಕೈತಿಲ್ಲ ಮತ್ತು ಅದ್ರಾಗ ಟ್ಯಾಕ್ಸು ಕಟ್ಟಕೈತಿ.
ಹ್ಮ್.
Dream11 ನೀವು 1 ಕೋಟಿ ಹೊಡೆದ್ರೆ ಅಂದ್ರೆ ಟ್ಯಾಕ್ಸ್ ಎಷ್ಟು ಕಟ್ಟಕೈತಿ, ಏನೇನು ಮಾಡ್ತಾರೆ ಖರ್ಚು?
ಅವ್ರ ಅದೊಂದು ತ್ರಾಸ ಐತಲ್ರಿ ಇಲ್ಲಿ.
ಹ್ಞೂ, ಅದೇ ಎಷ್ಟು ಉಳಿತಾವು, ಏನೇನು ಮಾಡ್ತಾರೆ ಖರ್ಚು?
ಎಷ್ಟು ಪರ್ಸೆಂಟ್ ಟ್ಯಾಕ್ಸ್ ಬೀಳ್ತೈತ್ರಿ ಅದಕ್ಕೆ?
18% ತೆಗಿ.
1 ಕೋಟಿಗೆ?
ಹ್ಞೂ
ಮತ್ತ್ ಇದೇನಾತ್ರಿ ಇದು? ಇಲ್ಲೇ 18 ಲಕ್ಷ ಹೋಗ್ದಂಗ ಆತ್ಲ.
ಹ್ಞೂ, ಎಷ್ಟು ಉಳಿತು? ಹ್ಞೂ, ಎಷ್ಟು ಉಳೀತು? 18 ಲಕ್ಷ ಹೋಯ್ತು. ಆಮೇಲೆ ಉಳಿದಿದ್ದು ಏನು ಮಾಡ್ತಾರೆ?
ಗಪ್ರಿ, ಮೈನಸ್ 18 ಲಕ್ಷ ಹೋದು ಇಲ್ಲೇ ಹೊಯ್ಕೋತ್ ನಾನು.
ಹ್ಞೂ
ಆ ಕಡೆ ಎಷ್ಟು ಉಳ್ದು ನನಗೆ? 82 ಲಕ್ಷ ಉಳ್ದು.
ಹ್ಞೂ
82 ಲಕ್ಷದಾಗ 30 ಲಕ್ಷ ಮನಿ,
ಹ್ಞೂ
52 ಲಕ್ಷ ಉಳ್ದು ರೀ.
ಹ್ಞೂ.
52 ಲಕ್ಷದಾಗ ಗಾಡಿ ಗಿಡಿ ಯಾವ ತಗೊಳ್ಳೋನು ಬೇಡ, ಒಂದು ಥಾರ್ ಬುಕ್ ಮಾಡ್ತೀನಿ ಫಸ್ಟ್.
ಕಾರ್ ಗಾಡಿ, ತಾರ್ ಗಾಡಿ.
ಥಾರ್ 17 ಲಕ್ಷದ.
ಹ್ಞೂ, 17 ಲಕ್ಷ ಮೈನಸ್.
ಎಷ್ಟು ಉಳಿತ್ರಿ ಆ ಕಡೆ? 3 ಲಕ್ಷ, 35 ಲಕ್ಷ ಉಳಿತ್ರಿಪ್ಪ.
ಹ್ಞೂ
35 ಲಕ್ಷದಾಗ ಏನು ಮಾಡ್ತೀನಿ ರೀ?
ಹ್ಞೂ
ಒಬ್ಬರೇ ಅಡ್ಮಿಷನ್ 35 ಲಕ್ಷ ಉಳಿತೈತೆ.
ಹ್ಞೂ
35 ಲಕ್ಷದಾಗ ಒಂದು 10-10 ಲಕ್ಷ FD ಇಟ್ಬಿಡ್ತೀನಿ.
ಹ್ಞೂ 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 ಹ್ಞೂ
ಹೌದಿಲ್ರಿ? ಮತ್ತೆ ಯೂಸ್ ಆಗುತ್ತೆ ನನಗೆ ಮುಂದೆ. 10 ಲಕ್ಷ FD ಇಡ್ತೀನಿ. ಆ ಕಡೆ ಒಂದು 15 ಲಕ್ಷ ಉಳಿತೈತಿ.
ಹ್ಞೂ.
15 ಲಕ್ಷದಾಗ ಒಂದು 2 ಲಕ್ಷ ಟೂರ್ ಮಾಡ್ತೀನಿ, ವರ್ಲ್ಡ್ ಟೂರ್.
ಅವ ಜೋರೈತಿ. ಹ್ಞೂ ಹ್ಞೂ
ಪೂರ್ತಿ ಮನೆಯಾರಿಗೆ, ನಮ್ಮ ಅಪ್ಪ ಅಮ್ಮಗ ಹಜ್ಜಿಗೆ ಕಳಿಸ್ತೀನಿ ರೀ ಇಬ್ರಿಗೂ.
ಹಾಂ ಹಾಂ
ಆಮೇಲೆ ನಾನೇನೈತಿ ಒಂದು ಹುಡುಗಿ ಹುಡುಕಾಡ್ಕೊಂಡ್ ಬಿಡ್ತೀನಿ ರೀ ಈಗ.
ಹಾಂ ಹಾಂ ಹಾಂ.
ಹೆಂಗಾದ್ರ ರೊಕ್ಕ ಬಂದಿರ್ತಾವ, ಅದರಲ್ಲೇ ಉಳ್ದಿದ್ದ 10 ಲಕ್ಷನೇ ಐತಿ, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಡ್ತೀನಿ ಯಾವ್ದಾರ.
ಮದುವೆ ಆಗಿಬಿಡ್ತೀರ ಅದ ರೊಕ್ಕದಾಗ. ಹ್ಞೂ ಹ್ಞೂ ಹ್ಞೂ. ಇಷ್ಟೆಲ್ಲ ಖುಷಿ ಆಗ್ತಾರ ಫ್ಯಾಮಿಲಿ?
ಆ ಖುಷಿ ಅನ್ನಕೇನೈತ್ರಿ, ರೊಕ್ಕ ಬಂದ್ರೆ ಎಲ್ಲ ಎಲ್ಲ ಬರ್ತೈತೆ ಸರ್, ಎಲ್ಲ ಮಾತಾಡ್ತಾರೆ ಒಟ್ಟ.
ಫ್ಯಾಮಿಲಿ ಖುಷಿ ಆಗತ್ತೆ. ಹ್ಞೂ. ಒಂದು ಮಾತು ಹೇಳ ನಿಮಗೆ, ಅಷ್ಟೆಲ್ಲ ನೀವು Dream11ದಾಗ ದಿನ ರೊಕ್ಕ ಹಾಕಿ ಅವ್ನು ಯಾವಾಗ ಒಂದು ಸಲ ಕನಸು ಕಂಡು ಬೀಳ್ತೈತಿ, ನಾವು ಗೆದ್ವಿ ಅಂದ್ರೆ ಅಷ್ಟೇ ಇಷ್ಟೆಲ್ಲ ಯೋಚನೆ ಮಾಡಿರಲ್ಲ.
ಹೇಳ್ರಲ್ಲ.
ಇಷ್ಟು ಮಾಡೋ ಬದ್ಲಿ ದಿನ ಎಷ್ಟು ಹಾಕ್ತೀರಿ ಕಾಂಟೆಸ್ಟ್ಗೆ ಅದ Dream11ಗೆ?
Dream11 ಭಾಳ ಆದ್ರ ಅಷ್ಟ 15 ರೂಪಾಯಿ ಹೇಳ್ರಿ.
50 ರುಪೀಸ್.
ಅದು ಹೈ ಕಾಂಟ್ಯಾಕ್ಟ್ ಅದು 3 ಕೋಟಿ ಐತ್ರಿ ಅದು.
ಏನು ಬಿಡು, ಹೆಚ್ಚು ಕಮ್ಮಿ ಒಂದು 50 32 ರೂಪಾಯಿ ಹಾಕ್ತಾರೆ.
32 ರೂಪಾಯಿ.
ಅದು 32 ರೂಪಾಯಿದಾಗ ಒಂದು ಸೂಡು ಕರ್ಮೇವ, ಒಂದು 10 ರೂಪಾಯಿ ಮೆಣಸಿನ್ಕಾಯಿ, ಒಂದು 10 ರೂಪಾಯ್ದು ಏನೈತಲ್ಲ ಇನ್ನೊಂದು ಯಾವ್ದಾರು ಕಾಯಿಪಲ್ಲೆ, 30 ರೂಪಾಯಿ ಡೈಲಿ ಡೈಲಿ ಒಯ್ದು ಮನ್ಯಾಗ ಕೊಟ್ರಂದ್ರೆ ಅಪ್ಪ ಅಮ್ಮ ಎಷ್ಟು ಖುಷಿ ಆಗ್ತಾರೆ ಗೊತ್ತಾ?
ಹ್ಮ್ ಹ್ಮ್. ಮನ್ಯಾಗ್ರೆ.
ಹಾಂ, ಅದಷ್ಟು ಖುಷಿನ.
ಏ.